ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ವೇದಿಕೆ ಕೇಳಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಮತ್ತು ದಿವ್ಯಾಗೆ ಎಲ್ಲರಿಗೂ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು ನನಗೆ ತುಂಬ ಖುಷಿಯಾಯಿತು ಯಾಕಂದರೆ ನಡೆಯೋ ಮನುಷ್ಯನೇ ಎಡೋದು ಜಾಸ್ತಿ ಕುಳಿತ ಮನಸ್ಸ ಯಾವತ್ತೂ ಎಡೋಕ್ಕೆ ಸಾಧ್ಯ ಇಲ್ಲ ಮನು ಎಡವಿದ್ದ ಮತ್ತು ಬೀಳಿಲ್ಲ ಮತ್ತು ಪುಟುದು ಎದ್ದಾನೆ ಮೇಲೆ ದೇವರು ಒಳ್ಳೇದಾಗಲಿ ಅದು ಮನಸ್ಸಲ್ಲಿ ಇರೋದೇ ಬೇಡ ಜೀವನದಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ ಎಲ್ಲರೂ ತಪ್ಪು ರಾಜಾ ರಾಜ ಕಾಲದಿಂದ ದೇವಾನ ದೇವತೆಗಳಿಂದಲೂ ತಪ್ಪು ಮಾಡಿರ್ತಾರೆ ತಪ್ಪು ಮಾಡದೇ ಇರೋರು ಅಂತ ಅಲ್ಲ ಅಂಥ ತಪ್ಪು ಎಲ್ಲರ ಬದುಕಿನಲ್ಲಿ ಆಗಿರುತ್ತೆ ಅದನ್ನು ತಿದ್ದುಕೊಂಡು ನಡೆಯಲೇ ನಿಜವಾದ ಮನುಷ್ಯ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ ನಿಜವಾಗೂ ನೀನು ಆ ಥರ ಆಗಿದ್ದು ಏನಪ್ಪ ನನ್ನ ಅನಿಸಿಕೆ ಅಂದರೆ ನಿನ್ನನ್ನು ನೀನು ಗುರುತಿಸ್ಕೊಂಡಂಗಾಯಿತು ಮಡೇನೂರು ಮನು ಅಂದರೆ ಯಾರು ಅಂತ ಆ ವಿಚಾರದಿಂದ ಎಲ್ಲರಿಗೂ ಗೊತ್ತಾಗುತ್ತೆ ಮೀಡಿಯಾದಲ್ಲೆಲ್ಲ ಅದು ತುಂಬ ಹರಿದಾಡ್ತು ತುಂಬ ಓಡಾಡ್ತು ಮ ಮಡೇನೂರು ಮನು ಯಾರು ಅಂತ ಇಡೀ ಚಿತ್ರರಂಗಕ್ಕೆ ಇಡೀ ಕರ್ನಾಟಕದ ಕರ್ನಾಟಕದ ಕಲಾವಿದರಿಗೆ ಮತ್ತು ಕಲಾಭಿಮಾನಿಗಳಿಗೆ ನೀನು ಯಾರು ಅಂತ ಗೊತ್ತಾಯಿತು ಇವತ್ತು ನಮ್ಮನೇ ಯಾರು ಗುರುಸೋದಿಲ್ಲ ನಮ್ಮನ್ನು ನಾವು ಗುಡ್ಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಏನೇ ತಪ್ಪು ಮಾಡಿದ್ರು ಮತ್ತೆ ಅನ್ನೋ ಒಂದು ಸಿನಿಮಾವನ್ನ ಕೈಗೆತ್ಕೊಂಡಿದೀಯ ನಟರಾಜ್ ಅವರು ನಿನಗೆ ಸಿಕ್ಕಿದ್ದಾರೆ ಆ ನಟರಾಜ್ ಅವರ ಕೈಯಲ್ಲಿ ಇನ್ನೂ ಅತ್ಯುನ್ನತ ಕನ್ನಡ ಸಿನಿಮಾಗಳು ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಮುತ್ತರಸ ನಮ್ಮ ಮಡೇನೂರ್ ಮನುಗ ಜೀವನದಲ್ಲಿ ಮುತ್ತುಗಳ ರಸದಂತಣ ಇನ್ನು ಮುಂದೆ ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನನಗೆ ತುಂಬ ಖುಷಿಯಾಯಿತು ಅಷ್ಟು ದೂರದಿಂದ ನನ್ನನ್ನು ಕರೆದು ಒಂದು ಸಿನಿಮಾವನ್ನು ಲಾಂಚ್ ಮಾಡಿಸಿದ್ದು ತುಂಬ ಖುಷಿಯಾಯಿತು ದೇವರು ನಿನಗೆ ಒಳ್ಳೇದು ಮಾಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇಲ್ಲಿರ್ತಕ್ಕಂಥ ಜನಗಳಿಗಷ್ಟೇ ನಾವು ಒಳ್ಳೆಯವರಾಗಿದ್ದರೆ ಎದುರಿಗಿರೋರು ಒಳ್ಳೆಯವರಾಗ್ತಾರೆ ನಾವು ಒಳ್ಳೇದನ್ನೇ ಮಾಡೋಣ ಕೆಟ್ಟದ್ದನ್ನು ಮಾಡೋದು ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಜವಾದ ದೇವರು ದೇವಸ್ಥಾನದಲ್ಲಿಲ್ಲ ನಾವು ಮಾಡ್ತಕ್ಕಂಥ ಕರ್ತವ್ಯದಲ್ಲಿ ಪರಮಾತ್ಮ ಇದ್ದಾರೆ ನೀವು ಇಷ್ಟೆಲ್ಲ ಮೀಡಿಯಾದವರು ಬಂದಿದ್ದೀರಿ ಪತ್ರಕರ್ತರು ಬಂದಿದ್ದೀರಿ ನಿರ್ಮಾಪಕರಿದ್ದೀರಿ ನಿರ್ದೇಶಕರಿದ್ದೀರಿ ಎಲ್ಲರಿದ್ದೀರಿ ಏನೇನು ಕೆಲಸ ಮಾಡ್ತೀರೋ ನಿಮಗೆ ಅದೇ ದೇವರು ಅದನ್ನು ಭಕ್ತಿ ಮತ್ತು ಶ್ರದ್ಧೆ ಮತ್ತು ಪ್ರೀತಿಯಿಂದ ಗೌರವ ಕೊಟ್ಟು ಮಾಡಿರಿ ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳ್ತೀನಿ ಯಾವ ಮನುಷ್ಯ ಸಮಯಕ್ಕೆ ಗೌರವ ಕೊಡ್ತಾನೋ ಆ ಸಮಯ ಮುಂದೊಂದು ದಿನ ಮಂಜಮ್ಮನಿಗೆ ಕೊಟ್ಟಂಥ ಗೌರವವನ್ನು ಕೊಡುತ್ತೆ ಅಂತ ಹೇಳ್ತೀನಿ ನಾನು ಯಾಕೆ ಈ ಮಾತು ಹೇಳ್ತಾ ಅಂದ್ರೆ ನಾನು ಮುನ್ನೂರ ಐವತ್ತು ಕಿಲೋಮೀಟ್ರದಿಂದ ಇನ್ವಿಟೇಷನ್ ನೋಡಿದ್ರೆ ಹತ್ತು ಗಂಟೆಗೆ ಅಂತ ಇತ್ತು ಮನು ನಿನ್ನೆ ಫೋನ್ ಮಾಡಿ ಅಮ್ಮ ಒಂಬತ್ತುವರೆಗೆ ಇಲ್ಲಿರ್ಬೇಕು ಅಂತ ಹೇಳಿದ ನಾನು ಒಂಬತ್ತು ಗಂಟೆಗೆ ಇಲ್ಲಿದ್ದೆ ಫಸ್ಟ್ ನಾನೇ ಬಂದಿಲ್ಲಿ ಕಾಯಿ ಕಟ್ಟು ಆಮೇಲೆ ಮನು ಬಂದ ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳ್ತೀನಿ ಸಮಯಕ್ಕೆ ಗೌರವ ಕೊಡ್ರಿ ಅಂತೇಳಿ ಸಮಯಕ್ಕೆ ಗೌರವ ಕೊಟ್ರೆ ಆ ಸಮಯ ತನ್ನನ್ನ ತಾನು ಮೇಲೆ ತಗೊಂಡು ಹೋಗ್ಬಿಡುತ್ತೆ ಅಷ್ಟು ಸಮಯ ಅಷ್ಟು ಗೌರವವನ್ನು ಕೊಡುತ್ತೆ ಅಂತ ಹೇಳ್ತಾ ಎಲ್ಲ ಇಲ್ಲಿ ಯಾರು ನಾವು ದೊಡ್ಡವರಲ್ಲ ನೀವು ಯಾರು ಚಿಕ್ಕವರಲ್ಲ ನಾವು ನೀವು ಎಲ್ಲರೂ ಸಮಾನರು ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ ಎಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನಿಗೆ ಕೋಟಿ ಕೋಟಿ ಶರಣು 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 ದು